ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಾಠ ಆಧಾರಿತ ಮೌಲ್ಯಾಂಕನ ಎಲ್ ಬಿ ಎ ಸೊ ಘಟಕ ಆರು ತ್ರಿಭುಜಗಳು ಈ ಪಾಠದ ಮೇಲೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರವನ್ನು ಇವತ್ತಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸೊ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡುತ್ತಾ ಹೋಗೋಣ. ಸೊ ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಮರುಸಿಂಚನೆಯಿಂದ ಐದು ಪ್ರಶ್ನೆಗಳು. ಸೊ ಫ ಒಂದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನೇರ ಅನುಪಾತಕ್ಕೆ ಉದಾಹರಣೆಯಾಗಿದೆ? ಸೊ ವೇಗ, ಆಪ್ಷನ್ ಎ ವೇಗ ಮತ್ತು ಸಮಯ ನಿಗದಿತ ದೂರಕ್ಕೆ, ಆಪ್ಷನ್ ಬಿ ಬೆಲೆ ಮತ್ತು ಖರೀದಿಸಿದ ಪ್ರಮಾಣ, ಆಪ್ಷನ್ ಸಿ ಕೆಲಸಗಾರರ ಸಂಖ್ಯೆ ಮತ್ತು ತೆಗೆದುಕೊಂಡ ಸಮಯ, ಆಪ್ಷನ್ ಡಿ ನಳಗಳ ಸಂಖ್ಯೆ ಮತ್ತು ಟ್ಯಾಂಕ್ ತುಂಬಲು ತೆಗೆದುಕೊಳ್ಳುವ ಸಮಯ. ಸೊ ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿಲೋಮ ಅನುಪಾತಕ್ಕೆ ಉದಾಹರಣೆ? ಆಪ್ಷನ್ ಎ ದೂರ ಮತ್ತು ಸಮಯ, ಆಪ್ಷನ್ ಬಿ ನಳಗಳ ಸಂಖ್ಯೆ ಮತ್ತು ಟ್ಯಾಂಕ್ ತುಂಬಲು ತೆಗೆದುಕೊಳ್ಳುವ ಸಮಯ, ಆಪ್ಷನ್ ಸಿ ನೋಟ್ ಪುಸ್ತಕಗಳ ಸಂಖ್ಯೆ ಮತ್ತು ವೆಚ್ಚ, ಆಪ್ಷನ್ ಡಿ ಎತ್ತರ ಮತ್ತು ತೂಕ. ಪ್ರಶ್ನೆ ಮೂರು, ಈ ಎರಡು ತ್ರಿಭುಜಗಳು ಸರ್ವಸಮವಾಗಲು ಈ ಕೆಳಗಿನವುಗಳಲ್ಲಿ ಯಾವುದು ನಿಜವಾಗಿರಬೇಕು? ಆಪ್ಷನ್ ಎ ಕೇವಲ ಸಮಾನ ಕೋನಗಳು, ಆಪ್ಷನ್ ಬಿ ಕೇವಲ ಸಮಾನ ಸುತ್ತಳತೆಗಳು, ಆಪ್ಷನ್ ಸಿ ಸಮಾನ ಬಾಹುಗಳು ಮತ್ತು ಸಮಾನ ಕೋನಗಳು, ಆಪ್ಷನ್ ಡಿ ಒಂದೇ ಬಣ್ಣ. ಪ್ರಶ್ನೆ ನಾಲ್ಕು, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ ಸಮರೂಪಗಳಾಗಿವೆ ಸಮರೂಪವಾಗಿವೆ. A B is equal to ಮೂರು centimetre, D E is equal to ಆರು ಸೆಂಟಿಮೀಟರ್ ಮತ್ತು B C is equal to ನಾಲ್ಕು ಸೆಂಟಿಮೀಟರ್ ಆಗಿದ್ದರೆ E F is equal to question mark. Option A ಆರು, ಆಪ್ಷನ್ ಬಿ ಎಂಟು, ಆಪ್ಷನ್ ಸಿ ಹನ್ನೆರಡು, ಆಪ್ಷನ್ ಡಿ ಎರಡು ಸೆಂಟಿಮೀಟರ್. ಐದನೇ ಪ್ರಶ್ನೆ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಬಾಹುಗಳು ಎಂದರೇನು? ಆಪ್ಷನ್ ಎ ಸಮಾನ ಉದ್ದದ ಯಾವುದೇ ಎರಡು ಬಾಹುಗಳು, ಆಪ್ಷನ್ ಬಿ ಎರಡು ತ್ರಿಭುಜಗಳಲ್ಲಿ ಸಮಾನ ಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳು, ಆಪ್ಷನ್ ಸಿ ಅತಿ ದೊಡ್ಡ ಕೋನದ ಪಕ್ಕದಲ್ಲಿರುವ ಬಾಹುಗಳು, ಆಪ್ಷನ್ ಡಿ ಕೇವಲ ವಿಕರ್ಣ ಮತ್ತು ಎತ್ತರ. ಸೊ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಅಂಕ, ಎರಡು ಅಂಕ ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಎರಡು ಪ್ರಶ್ನೆಗಳು ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಆರನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾನಾಂತರ A B, C D is equal to ಮೂರು centimetre, E C is equal to ನಾಲ್ಕು centimetre, B is equal to ಆರು ಸೆಂಟಿಮೀಟರ್ ಆದರೆ ಡಿ ಎಗೆ ಸಮವಾನ ಸಮಾನದದ್ದು. ಆಪ್ಷನ್ ಎ ಸೆವೆನ್ ಪಾಯಿಂಟ್ ಐದು ಸೆಂಟಿಮೀಟರ್, ಆಪ್ಷನ್ ಬಿ ಮೂರು ಸೆಂಟಿಮೀಟರ್, ಆಪ್ಷನ್ ಸಿ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್, ಆಪ್ಷನ್ ಡಿ ಆರು ಸೆಂಟಿಮೀಟರ್. ಏಳನೇ ಪ್ರಶ್ನೆ, ತ್ರಿಭುಜ ಎಲ್ ಎಂ ಎನ್ನಲ್ಲಿ ಕೋನ ಎಲ್ is equal to ಐವತ್ತು ಡಿಗ್ರಿ, ಕೋನ ಎನ್ is equal to ಅರವತ್ತು ಡಿಗ್ರಿ, ತ್ರಿಭುಜ ಎಲ್ ಎಂ ಎನ್ ಸಮರೂಪ ತ್ರಿಭುಜ ಪಿ ಕ್ಯೂ ಆರ್ ಆದರೆ ಕ್ಯೂನ ಅಳತೆಯು. ಆಪ್ಷನ್ ಎ ಐವತ್ತು ಡಿಗ್ರಿ, ಆಪ್ಷನ್ ಬಿ ಎಪ್ಪತ್ತು ಡಿಗ್ರಿ, ಆಪ್ಷನ್ ಸಿ ಅರವತ್ತು ಡಿಗ್ರಿ, ಆಪ್ಷನ್ ಡಿ ನಲವತ್ತು ಡಿಗ್ರಿ. ಇದು ಸೆಕೆಂಡ್ ಮೇನಲ್ಲಿ ಎರಡು ಪ್ರಶ್ನೆಗಳಾಗಿದೆ. ಇನ್ನು ಥರ್ಡ್ ಮೇನಿಗೆ ಬರೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಎಂಟನೇ ಪ್ರಶ್ನೆ, ಚಿತ್ರದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಎ ಡಿ ಎರಡು ಸೆಂಟಿಮೀಟರ್ ಇದೆ, ಡಿ ಬಿ ಮೂರು ಸೆಂಟಿಮೀಟರ್ ಇದೆ, ಸೊ ಎ ಇ ನಾಲ್ಕು ಸೆಂಟಿಮೀಟರ್ ಇದೆ, E C is equal to X ಇದು ಕ್ವಶನ್ ಮಾರ್ಕ್ ಆಗಿದೆ. ಇ ಸಿಯ ಉದ್ದ ಎಷ್ಟಿದೆ ಅಂತ ನಾವು ಕಂಡುಹಿಡಬೇಕಾಗುತ್ತೆ. ಸೊ ಒಂಬತ್ತನೇ ಪ್ರಶ್ನೆ, ತ್ರಿಭುಜ ಕೋನ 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 ನಿರ್ಧಾರಕ ಗುಣವನ್ನು ನಿರೂಪಿಸಿ ಅಂತ ಇದೆ. ಇದು ಒಂಬತ್ತನೇ ಪ್ರಶ್ನೆ.
ನಾಲ್ಕನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಟೋಟಲ್ ನಾಲ್ಕು ಅಂಕ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾನಾಂತರ B C, A D is equal to X, B D is equal to X minus two, A E is equal to X plus two ಮತ್ತು E C is equal to X minus one ಆದಾಗ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯಿರಿ ಮತ್ತು ಅದರಿಂದ ಎ ಡಿ ಅನುಪಾತ ಡಿ ಬಿ ಕಂಡುಹಿಡಿಯಿರಿ. ಎಕ್ಸ್ ಬೆಲೆ ಕಂಡುಹಿಡಿಬೇಕು, ಎ ಡಿ ಅನುಪಾತ ಡಿ ಬಿಯನ್ನು ಕಂಡುಹಿಡಿಬೇಕು. ಪ್ರಶ್ನೆ ಹನ್ನೊಂದು, ಎ ಬಿ ಸಿ ಡಿಯು ಒಂದು ತ್ರಾಪಿಜ್ಯ. ಇದರಲ್ಲಿ ಎ ಬಿ ಸಮಾನಾಂತರ ಡಿ ಸಿ ಮತ್ತು ಕರ್ಣಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಹಾಗಾದರೆ A O divides B O that is equal to C O divides D O ಎಂದು ತೋರಿಸಿ. ಇದು ಹನ್ನೊಂದನೇ ಪ್ರಶ್ನೆ. ಐದನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಒಂದು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ ಮೂರು ಅಂಕ. ಹನ್ನೆರಡನೇ ಪ್ರಶ್ನೆ ಏನಿದೆ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿ ಇರುತ್ತವೆ ಎಂದು ಸಾಧಿಸಿ ಅನ್ನೋದು ಪ್ರಮೇಯ ಇದೆ, ಕೋನ ಕೋನ ಪ್ರಮೇಯ. ಹನ್ನೆರಡನೇ ಪ್ರಶ್ನೆ. ಇನ್ನು ಹದಿಮೂರನೇ ಪ್ರಶ್ನೆ ಒಂದು ಅಂಕದ್ದು, ಸಾರಿ ನಾಲ್ಕು ಅಂಕದ್ದು ಒಂದು ಪ್ರಶ್ನೆ. ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಮೂಲ ಸಮಾನುಪಾತತೆಯ ಅಥವಾ ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ. ಇದಿಷ್ಟು ಪ್ರಶ್ನೆ ಪತ್ರಿಕೆ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇವಾಗ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ಸೊ ಮಾದರಿ ಉತ್ತರಗಳು ಫಸ್ಟ್ ಮೇನ್ ಒಂದನೇ ಪ್ರಶ್ನೆಗೆ ಆಪ್ಷನ್ ಬಿ ಬೆಲೆ ಮತ್ತು ಖರೀದಿಸುವ ಪ್ರಮಾಣ. ಎರಡನೇ ಪ್ರಶ್ನೆಗೆ ಆಪ್ಷನ್ ಬಿ ನಳ ನಳಗಳ ಸಂಖ್ಯೆ ಮತ್ತು ಟ್ಯಾಂಕ್ ತುಂಬಲು ತೆಗೆದುಕೊಳ್ಳುವ ಸಮಯ. ಆಪ್ಷನ್ ಮೂರನೇ ಪ್ರಶ್ನೆಗೆ ಆಪ್ಷನ್ ಸಿ ಸಮಾನ ಬಾಹುಗಳು ಮತ್ತು ಸಮಾನ ಕೋನಗಳು. ನಾಲ್ಕನೇ ಪ್ರಶ್ನೆಗೆ A B divides D E, B C divides E F. So A B ಅಂದರೆ ತ್ರೀ, ಡಿ ಇ ಅಂದರೆ ಫೋರ್, ಬಿ ಸಿ ಅಂದರೆ ಫೋರ್, ಇ ಎಫ್ ಅಂದರೆ ಗೊತ್ತಿಲ್ಲ, ಹಾಗೆ ಬರೀಬೇಕು. ಸೊ ಓರೆ ಗುಣಾಕಾರ ಮಾಡಿ three into E F, four into six, E F is equal to four into six by three, three one ಜ ತ್ರೀ ಟು ಜ ಫೋರ್ ಟು ಜ eight, E F is equal to eight ಆಗುತ್ತೆ. ಹಾಗಾಗಿ ಆಪ್ಷನ್ ಬಿ ಎಂಟು. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಎಂಟು ಸೆಂಟಿಮೀಟರ್ ಆಗಿದೆ. ಸೊ ಐದನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ ಎರಡು ತ್ರಿಭುಜಗಳಲ್ಲಿ ಸಮಾನ ಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳು. ಇನ್ನು ಆರನೇ ಪ್ರಶ್ನೆ ಬರೋಣ. ಸೊ ಏನು ಕಂಡುಹಿಡಿಬೇಕು? D A question mark, C D divides D A, C E divides E B. C D ಅಂದರೆ ತ್ರೀ, ಡಿ ಎ ಅಂದರೆ ಗೊತ್ತಿಲ್ಲ, ಹಾಗೆ ಬರ್ತೀನಿ. ಎ ಸಿ ಇ ಅಂದರೆ ಫೋರ್, ಇ ಬಿ ಅಂದರೆ ಸಿಕ್ಸ್. ಸೊ ನಿಮಗೆ ಓರೆ ಗುಣಾಕಾರ ಮಾಡಿ D A into four is equal to three into six ಆಗುತ್ತೆ. D A is equal to three into six by four ಆಗುತ್ತೆ. ಸೊ ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು. ಸೊ ಇದನ್ನು ಡಿವೈಡ್ ಮಾಡಿದರೆ ನಮಗೆ ಫೋರ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಬರುತ್ತೆ. So option C four point five centimetre ಆರನೇ ಪ್ರಶ್ನೆಗೆ.
ಏಳನೇ ಪ್ರಶ್ನೆ, ಕೋನ ಎಲ್ ಎಂ ತ್ರಿಭುಜ ಎಲ್ ಎಂ ಎನ್ ಮತ್ತು ತ್ರಿಭುಜ ಪಿ ಕ್ಯೂ ಆರ್. ಎಲ್ ಕೊಟ್ಟಿದ್ರೆ ಐವತ್ತು ಡಿಗ್ರಿ, ಸೊ ಪಿ ಐವತ್ತು ಡಿಗ್ರಿ, ಎನ್ ಅರವತ್ತು ಡಿಗ್ರಿ, ಆರ್ ಅರವತ್ತು degree. So Q is equal to question mark ಇದೆ. ತ್ರಿಭುಜದಲ್ಲಿ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಇವೆರಡು ಕೂಡಿದ್ರೆ ನೂರ ಹತ್ತು, ನೂರ ಎಂಬತ್ತರಲ್ಲಿ ನೂರ ಹತ್ತು ಹೋದರೆ ಎಪ್ಪತ್ತು ಡಿಗ್ರಿ. ಕೋನ ಎಂ ಎಪ್ಪತ್ತಿದ್ರೆ ಕೋನ ಕ್ಯೂ ಸಹ ಎಪ್ಪತ್ತು ಡಿಗ್ರಿ ಇರುತ್ತೆ. ಸೊ ಕೋನ ಎಲ್ ಪ್ಲಸ್ ಕೋನ ಎಂ ಪ್ಲಸ್ ಕೋನ ಎನ್ is equal to ನೂರ ಎಂಬತ್ತು ಡಿಗ್ರಿ. ಕೋನ ಎಂ is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ಕೋನ ಎಂ ಮೈನಸ್ ಕೋನ ಕೋನ ಮೈನಸ್ ಕೋನ ಎಲ್ ಮೈನಸ್ ಕೋನ ಎನ್. ಸೊ ಎಲ್ ಅಂದರೆ ಐವತ್ತು ಡಿಗ್ರಿ, ಎನ್ ಅಂದರೆ ಅರುವತ್ತು ಡಿಗ್ರಿ. ಸೊ ಐವತ್ತು ಮತ್ತು ಅರುವತ್ತು ನೂರ ಹತ್ತಾಗುತ್ತೆ. ಸೊ ನೂರ ಎಂಬತ್ತರಲ್ಲಿ ನೂರ ಹತ್ತು ಆದರೆ ಎಪ್ಪತ್ತು ಡಿಗ್ರಿ. ಕೋನ ಎಂ is equal to ಎಪ್ಪತ್ತು ಡಿಗ್ರಿ ಆದರೆ ಕೋನ ಕ್ಯೂನು ಎಪ್ಪತ್ತು ಡಿಗ್ರಿ ಆಗುತ್ತೆ. ಯಾಕೆ ಎಪ್ಪತ್ತು ಡಿಗ್ರಿ ಆಗುತ್ತೆ ಅಂದರೆ ತ್ರಿಭುಜ ಎಲ್ ಎಮ್ ಎನ್ನು ತ್ರಿಭುಜ ಪಿ ಕ್ಯೂ ಆರಿಗೆ ಸಮರೂಪ ಆಗಿರೋದ್ರಿಂದ. ಸೊ ಇದು ಏಳನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಎಂಟನೇ ಪ್ರಶ್ನೆ, ಚಿತ್ರದಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿಯಕ್ಕೆ ಕೇಳಿದರೆ, so A D divides D B, A E divides E C. A D divides D B is equal to A E divides E C. So A D ಅಂದರೆ ಟು, ಡಿ ಬಿ ಅಂದರೆ three, two by three, A E ಅಂದರೆ ಫೋರ್, ಇ ಸಿ ಅಂದರೆ X. Two by three is equal to four by X. So two into X is equal to four into three, ಓರೆ ಗುಣಾಕಾರ ಮಾಡಿ X is equal to three into four by two, simplify ಮಾಡಿ ಎಕ್ಸ್ is equal to ಆರು ಸೆಂಟಿಮೀಟರ್ ಬರುತ್ತೆ. ಇದು ಎಂಟನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳು. ಸೊ ಒಂಬತ್ತನೇ ಪ್ರಶ್ನೆ, ತ್ರಿಭುಜ ಕೋನ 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 ನಿರ್ಧಾರಕ ಗುಣ ನಿರೂಪಣೆ. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತವೆ ಅನ್ನೋದು ಉತ್ತರವಾಗಿದೆ. ಸೊ ಹತ್ ಆರನೇ ಮೇನಲ್ಲಿ ಸಾರಿ ನಾಲ್ಕನೇ ಮೇನಲ್ಲಿ ಹತ್ತನೇ ಪ್ರಶ್ನೆಗೆ ಉತ್ತರ A D divides D B, A E divides E C. Tribhuja A B ಸಿಯಲ್ಲಿ ಡಿ ಇ ಸಮಾನಾಂತರ ಬಿ ಸಿ ಆಗಿದೆ. ಹಾಗಾಗಿ A D divides D B, A E divides E C ತಗೊಂಡ್ರೆ ಥೇಲ್ಸ್ ಪ್ರಮೇಯದಿಂದ. ಸೊ ಎ ಡಿ ಅಂದರೆ ಎಕ್ಸ್, ಡಿ ಬಿ ಅಂದರೆ x minus two, A E ಅಂದರೆ x plus two, E C ಅಂದರೆ x minus one. Value substitute ಮಾಡಿದೆ. ಈಗ ಓರೆ ಗುಣಾಕಾರ ಮಾಡಿದೆ, x into x plus x minus one is equal to x minus two into x plus two, x into x x square minus x into one x, that is equal to A plus B into A minus B ಹಾಕಿದರೆ A square minus B square ಆಗುತ್ತೆ, x square minus two square ಆಗುತ್ತೆ. So x square minus x, x square minus four, x square x square cancel, minus x is equal to minus four ಆಗುತ್ತೆ, x is equal to four ಆಗುತ್ತೆ. So x is equal to four ಆಗುತ್ತೆ. ನಮಗೆ A D divides D B is equal to x by x minus two. So A D divides D B ಅಂದರೆ x by x minus two. So A D divides D B is equal to x by x minus two, x ಅಂದರೆ ಫೋರ್, ಎಕ್ಸ್ ಜಾಗದಲ್ಲಿ ಫೋರ್ ಹಾಕಿ four minus two, four by two ಆಗುತ್ತೆ. Two one za two two za, that is two by one ಆಗುತ್ತೆ. A D by D B is equal to two by one, A D is to D B is equal to two is to one. So ಇದು ಹತ್ತನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಹನ್ನೊಂದನೇ ಪ್ರಶ್ನೆ. ಸೊ ಚಿತ್ರವನ್ನು ಗಮನಿಸಿ, ತ್ರಾಪಿಜ್ಯ ಇದೆ. ತ್ರಿಭುಜ ಎ ಒ ಬಿ ಮತ್ತು ತ್ರಿಭುಜ ಡಿ ಒ ಸಿಗಳಲ್ಲಿ ಎ ಒ ಬಿ ಕೋನ ಡಿ ಒ ಸಿ ಕೋನಕ್ಕೆ ಸಮ, ಯಾಕೆಂದರೆ ಶೃಂಗಾಭಿಮುಖ ಕೋನಗಳು ಪರಸ್ಪರ ಸಮನಾಗಿರುತ್ತೆ. ಹಾಗೆ A B O A B O ಈ ಕೋನ, ಕೋನ O D C O D C ಈ ಕೋನ, ಈ ಕೋನ, ಈ ಕೋನ ಇವೆರಡು ಕೋನಗಳು ಸಮ, ಯಾಕೆಂದರೆ ಸಮಾಂತರ ಶ್ರೇಣಿಯಲ್ಲಿ ಸಮಾಂತರ ರೇಖೆಗಳ ನಡುವೆ ಇರತಕ್ಕಂಥ ಪರ್ಯಾಯ ಕೋನಗಳು ಸಮನಾಗಿರುತ್ತೆ, ಪರ್ಯಾಯ ಕೋನಗಳು ಸಮ. ಹಾಗೆ ಕೋನ B A O B A O ಈ ಕೋನ ಮತ್ತು ಈ ಕೋನ ಡಿ ಸಿ ಒ ಈ ಕೋನ ಅಥವಾ ಒ ಸಿ ಡಿ ಈ ಕೋನ ಎರಡು ಸಮನಾಗಿರುತ್ತೆ, ಯಾಕೆಂದರೆ ಪರ್ಯಾಯ ಕೋನಗಳು ಸಮ. ಸೊ ಈ ಮೂರು ಕಂಡೀಷನಿಂದ ಬಾಹು ಕೋನ ಕೋನ ನಿರ್ಧಾರಕ ಗುಣದ ಆಧಾರದ ಮೇಲೆ ಈ ತ್ರಿಭುಜ ಈ ತ್ರಿಭುಜ ಪರಸ್ಪರ ಸರ್ವಸಮ ಆಗುತ್ತೆ. ತ್ರಿಭುಜ ಎ ಒ ಬಿ ಸಮರೂಪ ತ್ರಿಭುಜ ಡಿ ಒ ಸಿ ಆಗುತ್ತೆ. ಸೊ ಎರಡು ಸಮರೂಪ ಆಗೋದ್ರಿಂದ ನಾವೇನಂತ ಬರಿಬೋದು? So A O divides B O ಹಾಗೆ C O divides O D ಅಂತ ಬರಿಬೋದು. ಸೊ ಇದು ಹನ್ನೊಂದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಹನ್ನೆರಡನೇ ಪ್ರಶ್ನೆಗೆ ಪ್ರಮೇಯ ಇದೆ. ಪ್ರಮೇಯ ಹನ್ನೆರಡನೇ ಪ್ರಶ್ನೆಗೆ ಉತ್ತರ ಇದು. ನಾನು ಇದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ನಿಮಗೆ ಎಕ್ಸ್ಪ್ಲೇಷನ್ ಬೇಕು ಪ್ರಮೇಯದ್ದು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದರೆ ಸಂಪೂರ್ಣ ವಿವರಣೆ ಈ ಪ್ರಮೇಯದ್ದು ಸಿಗುತ್ತೆ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ, ಸೊ ಇದು ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣದ ಪ್ರಮೇಯವಾಗಿದೆ. ಸೊ ನೆಕ್ಸ್ಟ್ ಮುಂದಿನ ಪ್ರಮೇಯ ನೋಡೋಣ. ನೆಕ್ಸ್ಟ್ ಪ್ರಶ್ನೆಗೆ ಉತ್ತರ ಏನಿದೆ ಅಂತ. ಸೊ ಹದಿಮೂರನೇ ಪ್ರಶ್ನೆಗೆ ಉತ್ತರ ಇದು. ಮೂಲ ಸಮಾನುಪಾತ್ಯ ಪ್ರಮೇಯ ಅಥವಾ ಥೇಲ್ಸ್ನ ಪ್ರಮೇಯ ನಿರೂಪಿಸಿ ಮತ್ತು ಸಾಧಿಸಿ ಅಂತಿದೆ. ಸೊ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗಲ್ಲ. ಸೊ ಇದು ಆನ್ಸರ್ ಇದೆ, ನೋಡ್ಕೊಳ್ಳಿ. ಎಕ್ಸ್ಪ್ಲನೇಷನ್ ಬೇಕೆಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾದ ವಿವರಣೆ ಈ ಒಂದು ಪ್ರಮೇಯದ ಬಗ್ಗೆ ನಿಮಗೆ ಸಿಗುತ್ತೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಇವತ್ತಿನ ವಿಡಿಯೋ ಕಂಪ್ಲೀಟಾಗಿ ಮುಕ್ತಾಯವಾಗುತ್ತೆ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, thank you for watching this video.